Hi friends, Dumbi Siri YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಫ್ರೆಂಡ್ಸ್, ಇದೀಗ ಜೇನುಗೂಡಿಗೆ ಸೂಪರ್ ಇಡುವ ಸಮಯ ಬಂದಿದೆ. ಹಾಗಾಗಿ ಏನೆಲ್ಲ ಬೇಕು ನೋಡ ಸೂಪರ್ ಇಡಲಿಕ್ಕೆ. ಲಾಸ್ಟ್ ಕಳೆದ ವರ್ಷದ್ದೇ ಉಂಟು, ಸೊ ಅದೇ ಸೂಪರನ್ನು ಇಡ್ತಾ ಇದ್ದೇವೆ. ಹಾಗೆಯೇ ಲಾಸ್ಟ್ ಇಯರ್ ನಾವು ಇದು ಆರ್ಟಿಫಿಷಿಯಲ್ ಇದು ಸೂಪರ್ ಇಟ್ಟಿದ್ವಿ, ಬಟ್ ಈ ಸಲ ನಾವು ಆ ರೀತಿಯಲ್ಲ, ಇದು ಬ್ರೂಡ್ ಬ್ರೂಡಿಂದ ತೆಗೆದು, ಅಂದರೆ ಇದು ಜೇನು ಪೆಟ್ಟಿಗೆಯ ಅಂದರೆ ಕೆಳಗಿನ ಪೋರ್ಷನ್ ಬ್ರೂಡ್ ಉಂಟಲ್ವಾ, ಅದನ್ನು ಅದರಿಂದಲೇ ಒಂದು ಪೋಳೆ ಪೋಳೆಯನ್ನು ಫುಲ್ ಕಟ್ ಮಾಡಿ ನಾವೀಗ ಇದು ಸೂಪರ್ ಇಡುವಂಥದ್ದು. ಯಾವ ರೀತಿ ಕಟ್ ಮಾಡುದು ಮತ್ತೆ ಯಾವ ರೀತಿ ಇಡುದು ಅದನ್ನೊಮ್ಮೆ ತೋರಿಸಿಕೊಡ್ತೇನೆ ನೋಡಿ. ಸೊ ಮೊದಲಿಗೆ ನಾನೀಗ ಇಲ್ಲಿ ಸ್ಮೋಕರ್ ಎಲ್ಲ ರೆಡಿ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಈಗ ಜೇನು ಹುಳುಗಳ ಸಂಖ್ಯೆ ಜಾಸ್ತಿ ಉಂಟು, ಹೆಚ್ಚಾಗಿ ಉಂಟು ಈಗ. ಅನ್ ಈಗ ಫೆಬ್ರವರಿ ಅಲ್ವಾ, ಸೊ ಹಾಗಾಗಿ ನಾವೀಗ ಸ್ಮೋಕರ್ ಗ್ಲೌಸ್ ಸ್ವಲ್ಪ ಹಾಕಿಕೊಂಡೇ ಹೋಗ್ತಾ ಇದ್ದೇವೆ ನೋಡಿ. ಅಂದ್ರೆ ಈಗ ಮನೆಯಲ್ಲಿ ಅದಕ್ಕೆ ರಬ್ಬರ್ ಎಲ್ಲ ಹಾಕಿ ಕೊಂಡೋಗುದು, ಅಲ್ಲಿ ಹೋದ ಮೇಲೆ ಸ್ವಲ್ಪ ಕಷ್ಟ ಅಂತ ಹೇಳಿ ಇಲ್ಲೇ ಮನೆಯಲ್ಲೇ ಹಾಕಿಕೊಂಡೇ ಹೋಗ್ತಾ ಇದ್ದೇವೆ. ಸ್ಮೋಕರಿಗೆ ಬೆಂಕಿ ಕೊಡ್ಲಿಕ್ಕೆ ಒಂದು ಮ್ಯಾಚ್ ಬಾಕ್ಸ್, ಹಾಗೆ ಇದು ಫೇಸ್ ಮಾಸ್ಕ್, ನೈಫ್, ಮತ್ತೊಂದು ಫ್ಲೈವುಡ್ ಅಥವಾ ಏನಾದ್ರೂ ನಮ್ದು ಒಂದು ಟೇಬಲ್ ಇದು ಫ್ಲೈವುಡ್ ಉಂಟು, ಅದನ್ನು ಕೊಂಡೋಗ್ತಾ ಇದ್ದೇವೆ. ಜೇನು ಪೆಟ್ಟಿಗೆಯ ಹತ್ರ ಏನಾದ್ರೂ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಒಳ್ಳೇದಾಗ್ತದೆ ಅಂತ ಹೇಳಿ ನಾವೀಗ ಮನೆ ಇದು ಸ್ಟಡಿ ಟೇಬಲ್ ಇದ್ದು ಫ್ಲೈವುಡ್ ಕೊಂಡೋಗ್ತಾ ಇದ್ದೇವೆ. ಫ್ರೆಂಡ್ಸ್, ಜೇನುಗೂಡು ಈಗ ಓಪನ್ ಮಾಡಿ ಆಯ್ತು ನೋಡಿ. ಹಾಗೆ ಅದರಲ್ಲಿ ಲಾಸ್ಟ್ ಟೈಮ್ ನಾವು ಅಂದ್ರೆ ಶುಗರ್ ಫೀಡಿಂಗ್ ಇಡ್ತಾ ಇದ್ವಿ ಅಲ್ಲ, ಸೊ ಗೆರಟೆ ಎಲ್ಲ ಈಗ ಮೇ ಇದು ಮೇಣ ಎಲ್ಲ ಅಂಟಿಕೊಂಡು, ಅಂದ್ರೆ ಅದಕ್ಕೆ ಈಗ ಸೂಪರ್ ಇಡುವ ಟೈಮ್ ಆದ ಕಾರಣ ಅದೀಗ ಮೇಣ ಎಲ್ಲ ಅಂಟಿಕೊಂಡು ಉಂಟು. ಸೊ ಸೇಫ್ ಆಗಿ ಸ್ವಲ್ಪ ಜಾಗ್ರತೆಯಾಗಿ ತೆಗಿಬೇಕೀಗ. ಹಾಗೆ ಇದ್ರಲ್ಲಿ ನೋಡಿ ಯಾವ್ದೀಗ ಇಡ್ಬೇಕು ಅಂತ ಬ್ರೂಡ್ ಚೆಕ್ ಮಾಡ್ತಾ ಇದ್ದೇವೆ, ಯಾವ್ದು ಇಡ್ಬೇಕು ಅಥವಾ ಇದು ಮೊಟ್ಟೆ ಕಡಿಮೆ ಇರುವಂತದ್ದನ್ನು ಇಡ್ಬೇಕಾಗ್ತದೆ. ಹಾಗೆ one by one one by one check ಮಾಡ್ತಾ ಇದ್ದೇವೆ. ಅಂತೂ ಫೈನಲ್ ಆಗಿ ಒಂದು ಸಿಕ್ಬಿಡ್ತು ನೋಡಿ. ಅಂದ್ರೆ ಒಂದು ಸ್ವಲ್ಪ ಕಡಿಮೆ ಉಂಟಂತೆ ಅದರಲ್ಲಿ ಇದು ಮೊಟ್ಟೆ, ಆದ ಕಾರಣ ಅದನ್ನೇ ಸೆಲೆಕ್ಟ್ ಮಾಡಿದ್ವಿ. ಹಾಗೆ ಒಮ್ಮೆ ಇಡುವಾಗೆಲ್ಲ ಒಂಥರ ಇದು ಮೇಲೆ ಮೇಲಿನ ಬಾಕ್ಸ್ ಉಂಟಲ್ವ, ಅದನ್ನು ಸ್ವಲ್ಪ ಇದು ಒರೆಸಿಕೊಂಡೆಲ್ಲ ಇಟ್ಟರೆ ಒಳ್ಳೇದು ಅಂತೇಳಿ ಮೊದಲೇ ಇದು ಹೊರಿಸ್ಕೊಂಡು ಇಟ್ಟಿದ್ವಿ ನೋಡಿ. ಇದೇ ಈಗ ನಾವು ಇದು ಇದನ್ನೇ ಈ ಬ್ರೂಡನ್ನೇ ನಾವೀಗ ಸೂಪರ್ಗೆ ಇಡುವಂತದ್ದು. ಇದೀಗ ನಾನು ಐದು ಸೂಪರ್ ಇಡ್ತಾ ಇದ್ದೇವೆ. ಆದ ಕಾರಣ ಈಗ ಒಂದು ಈಗ ಒಂದು ಪೋಳೆಯನ್ನೀಗ ಐದು ಭಾಗಗಳಾಗಿ ಕಟ್ ಮಾಡಿಕೊಳ್ತೇವೆ. ಈಗ ಒಂದು ಸಾಧಾರಣ ಒಂದು ಸಪುರ ಸಪೂರವಾಗಿ ಒಂದು ಐದು ಲೇಯರ್ ಆಗಿ ಕಟ್ ಮಾಡಿಕೊಂಡ್ರೆ ಸಾಕು. ಅಂದ್ರೆ ಐದು ಉಂಟಲ್ಲ, ಅದಕ್ಕೆ ಈ ಇಂತೆಂಥದ್ದೇ ಅಂತೇಳಿ ಅದೇ ರೀತಿಯ ಒಂದು ಅಳತೆ ಹಾಗೇನು ಗೊತ್ತಿಲ್ಲ, ಬಟ್ ನಮಗೆ ಹೇಗೆ ಅಂದಾಜು ಸಿಕ್ತಿ ನೋಡಿ ಆ ರೀತಿ ನಾವೀಗ ಈಗ ನಮ್ದು ಕೂಡ ಮೊದಲನೇ ಸಲ ಅಲ್ವಾ, ಆದ ಕಾರಣ ಅಂದಾಜಲ್ಲೇ ಇಡ್ಬೇಕಷ್ಟೇ. ನಾವು ಹೇಳಿದ್ರು ಒಂದು ಸಪೂರ ಒಂದು ಬೆರಳಿನ ಒಂದು ಸಣ್ಣ ತುದಿಯಷ್ಟು, ಅಂದ್ರೆ ಸ್ವಲ್ಪ ನಮ್ಮ ಅರ್ಧ ಬೆರಳು ಅಲ್ಲ ಕಾಲ್ ಬೆರಳಿನಷ್ಟು ಸಾಕು ಅಂತ ಹೇಳಿದ್ರು. ಹಾಗೆ ಈಗ ನಾವು ಮೊದಲನೇ ಬಾರಿ ಆದ ಕಾರಣ ಅದು ನಮ್ಮ ಅಂದಾಜಿಗೆ ಸರಿಯಾಗಿ ಇಟ್ಟಿದ್ವಿ. ಹಾಗೆ ಫ್ರೆಂಡ್ಸ್ ನೋಡಿ, ಈಗ ಒನ್ ಬೈ ಒನ್ ಕಟ್ ಮಾಡ್ತಾ ಇದ್ದೀವಿ ನೋಡಿ. ಈ ರೀತಿ ಸಪುರ ಸಪೂರ ಲೇಯರ್ ಆಗಿ ಈಗ ಕಟ್ ಮಾಡೋದು. ಹಾಗೆ ಫ್ರೆಂಡ್ಸ್ ಈಗ ನಾವೀಗ ಐದು ಭಾಗಗಳಾಗಿ ಕಟ್ ಮಾಡಿಕೊಂಡಿದ್ವಿ. ಹಾಗೆ ಈಗ ನೋಡಿ ಯಾವ ರೀತಿ ಇಡುದು ಅಂತ ಹೇಳಿದ್ರೆ, ಆ ಫ್ರೆಂಡ್ಸ್ ಇದೀಗ ಆ ನೋಡಿ ಸೂಪರಿಗೆ ಈಗ ನಾವು ಈಗ ಕಟ್ ಮಾಡಿಕೊಂಡಿದ್ದೇವಲ್ಲ ಈ ರೀತಿ, ಇದನ್ನು ಉಲ್ಟ ರೀತಿಯಲ್ಲಿ ಇಡ್ಬೇಕಂತೆ ನೋಡಿ. ಆ, ಕಾಣಿಸ್ತಿದೆ ಅಲ್ಲ ನೋಡಿ, ಈಗ ಸೂಪರ್ ಉಂಟು ಕೈಯಲ್ಲಿ. ಈಗ ಸೂಪರಿಗೆ ಈ ತರ ಉಲ್ಟ ಇಡುದು, ಕಟ್ ಮಾಡಿದ ಭಾಗದಲ್ಲಿ ಹೇಗೆ ಉಂಟು ಅಂದ್ರೆ ಇದು ಉಲ್ಟ ಇಡ್ಬೇಕು ಅಂತ ಹೇಳಿದ್ರು. ಹಾಗೆ ನಾವು ಕೂಡ ಈಗ ಫಸ್ಟ್ ಟೈಮ್ ಅಲ್ವಾ, ಸೊ ನಾವು ಕೂಡ ಏನು ಅಂದಾಜಲ್ಲಿ ಈಗ ಒಂದು ಉಲ್ಟ ಇಟ್ಟಿದ್ವಿ. ಅಂತೂ ಫ್ರೆಂಡ್ಸ್ ಎಲ್ಲ ಇಟ್ಟೆಲ್ಲ ಆಯ್ತು. ಅಂದ್ರೆ ಇದು ಮೇಣದ ಪೋಳೆಯನ್ನು ಎಲ್ಲ ಇಟ್ಟಿದ್ದೇವೆ, ಅಂದ್ರೆ ಬ್ರೂಡಿಂದ ತೆಗೆದದನ್ನೇ ಇಟ್ಟದ್ದು ನೋಡಿ, ಆದ ಕಾರಣ ಇಟ್ಟೆಲ್ಲ ಆಯ್ತು. ಈಗ ನೋಡಿ ಒಂದ್ ಇದು ಅದರ ಸೂಪರಿಗೆ ಮೇಲೆ ಬಾಕ್ಸಿಗೆ ಆ ಒಂದೊಂದಾಗಿ ಜೋಡಣೆ ಮಾಡ್ತಾ ಇದ್ದೇವೆ. ನಾವೀಗ ಇದರ ಮೇಲೆ ಐದು ಸೂಪರ್ ಅನ್ನು ಇಟ್ಟಿದ್ದೇವೆ. ಇನ್ನು ಫ್ರೆಂಡ್ಸ್ ಒಂದು ವಾರ ಅಥವಾ ಒಂದು ವಾರ, ಈಗ ನಾವು ಸಂಡೇ ಇಟ್ಟಿರೋದ್ರಿಂದ ನೆಕ್ಸ್ಟ್ ಸಂಡೇ ನಾವೊಮ್ಮೆ ಚೆಕ್ ಮಾಡ್ತೇವೆ ಹೇಗೆ ಮೇಲೆ ಬಂದಿದ ಅಥವಾ ಫುಲ್ ಕವರ್ ಆಗಿದೆ ಅಂತೇಳಿ. ಆ ಒಂದು ವಿಷಯ ಫ್ರೆಂಡ್ಸ್, ಒಂದೊಂದ್ಸಲ ಇದು ಒಂದೊಂದು ಪೆಟ್ಟಿಗೆಯಲ್ಲಿ ಹೆಚ್ಚಾಗಿ ಜೇನುಹುಳುಗಳ ಸಂಖ್ಯೆ ಇರ್ತದೆ, ಒಂದೊಂದು ಪೆಟ್ಟಿಗೆಯಲ್ಲಿ ಸ್ವಲ್ಪ ಕಡಿಮೆ, ಆ ರೀತಿ ಎಲ್ಲ ಆಗ್ತದೆ, ಸ್ವಲ್ಪ ವೇರಿಯೇಷನ್ ಎಲ್ಲ ಆಗ್ತಾ ಇರ್ತದೆ. ಆ ಇದು ಫ್ರೆಂಡ್ಸ್ ಇಟ್ಟಾದ ನಂತರ ಸ್ವಲ್ಪ ಅದರ ಕ್ಯಾಪ್ ಇಟ್ಟು ಅದರ ಹಂಚು ಅಥವಾ ಗೋಣಿ ಎಲ್ಲ ಕವರ್ ಮಾಡಿ ಇಡ್ಬೇಕು. ಫ್ರೆಂಡ್ಸ್ ಹಾಗೆ ಈಗ ಒಂದು ಜೇನು ಪೆಟ್ಟಿಗೆಗೆ ಇಟ್ಟಾಯ್ತು, ಈಗ ಮತ್ತೊಂದು ಜೇನು ಪೆಟ್ಟಿಗೆ ಕಡೆ ಬರ್ತಾ ಇದ್ದೇವೆ. ಸೊ ಅದನ್ನು ಅದು ಹೇಗೆ ಉಂಟು ಅಂತ ಒಮ್ಮೆ ನೋಡಿ ನೋಡಿ.
ಇದನ್ನು ಕೂಡ ಹಾಗೆ ಫ್ರೆಂಡ್ಸ್, ಈಗ ಬ್ರೂಡ್ ಚೆಕ್ ಮಾಡ್ತಾ ಇದ್ದೇವೆ ನೋ ಅಂದ್ರೆ ಅದರಲ್ಲಿ ಸ್ವಲ್ಪ ಮೊಟ್ಟೆಗಳ ಸಂಖ್ಯೆ ಕಡಿಮೆ ಉಂಟಾ ಹೆಚ್ಚು ಉಂಟಾ ಅಂತ ಹೇಳಿ. ಈಗ ಅದರಲ್ಲಿ ಕೂಡ ಸ್ವಲ್ಪ ಜಾಗೃತೆಯಾಗಿ ಚೆಕ್ ಮಾಡ್ಬೇಕು, ಯಾಕಂತ ಹೇಳಿದ್ರೆ ಹುಳುಗಳ ಸಂಖ್ಯೆ ಜಾಸ್ತಿ ಉಂಟು, ಏನಾದ್ರು ಸಡನ್ ಅಟ್ಯಾಕ್ ಮಾಡಿದ್ರು ಸ್ವಲ್ಪ ಕಷ್ಟ ಅಂತ ಹೇಳಿ ಸ್ವಲ್ಪ ಕೇರ್ಫುಲ್ ಆಗಿ ಚೆಕ್ ಮಾಡ್ಬೇಕು. ಅಂತೂ ಎಲ್ಲ ನೋಡಿ ಆಯ್ತು. ಈಗ ಒಂದು ಸೆಲೆಕ್ಟ್ ಆಯ್ತು ನೋಡಿ. ಈಗ ನೋಡಿ ಸಪೂರ ಲೇಯರ್ ಆಗಿ ನಾವು ಈ ಇದು ಮತ್ತೊಂದು ಜೇನು ಪೆಟ್ಟಿಗೆ ಕೂಡ ನಾವು ಐದು ಸೂಪರ್ ಇಟ್ಟಿದ್ದೇವೆ. ಇದಕ್ಕೆ ಕೂಡ ಉಲ್ಟಾ ರೀತಿಯಲ್ಲಿ ಇಡ್ಬೇಕು. ನಾವು ಹೇಗೆ ಕಟ್ ಮಾಡಿದ್ವು ಇಟ್ಟಿದ್ವು ಅದೇ ರೀತಿ ಒಂದು ಅದನ್ನೇ ನಾವು ಉಲ್ಟಾ. ಈಗ ನೋಡಿ ಸಪೂರ ಈ ರೀತಿ ಇಷ್ಟು ಕಟ್ ಮಾಡಿ ಆಯ್ತಲ್ಲ, ಇದನ್ನೇ ನಾವೀಗ ಉಲ್ಟಾ ಇಡ್ತಾ ಇದ್ವಿ ನೋಡಿ. ಈಗ ಕಟ್ ಮಾಡಿ ಆಯ್ತು. ನಾವು ಲಾಸ್ಟ್ ಇಯರ್ ಮಾತ್ರ ಇದು ಜೇನು ಕೃಷಿಯಿಂದ ಇದು ಸೂಪರ್ ಆರ್ಟಿಫಿಷಿಯಲ್ ಸೂಪರ್ ತಂದಿದ್ವಿ. ಬಟ್ ಈ ಸಲ ನಮ್ಮ ಟ್ರೈನರ್ ಹೇಳಿದ್ರು ಅದೇ ರೀತಿ ಮಾಡಿ ಅಂತ ಹೇಳಿ, ಅಂದ್ರೆ ಅದರ ಬ್ರೂಡನ್ನೇ ಚೆಕ್ ಮಾಡಿ ಆ ಅದನ್ನೇ ತಕೊ ಇದು ಇಡ್ಬೋದು ಅಂತ ಹೇಳಿ. ಸ್ವಲ್ಪ ಹ್ಮ್ ಅಂತೂ ಎಲ್ಲ ಸೆಟ್ ಆಯ್ತು, ಇದು ಇಟ್ಟೆಲ್ಲ ಆಯ್ತು ನೋಡಿ. ಇನ್ನು ನೆಕ್ಸ್ಟ್ ಈಗ ಅದರ ಜೇನು ಪೆಟ್ಟಿಗೆಗೆ ಇಡ್ಬೇಕು. ಇದೀಗ ಫೆಬ್ರವರಿ ಎಲ್ಲ ಸ್ವಲ್ಪ ಇದು ಜೇನು ಹುಳುಗಳ ಸಂಖ್ಯೆ ಜಾಸ್ತಿ ಉಂಟು. ಸೊ ಹಾಗಾಗಿ ಎಷ್ಟು ಸ್ಮೋಕರ್ ಅಲ್ಲಿ ಕೊಟ್ಟರು ಕೂಡ ಮೇಲಿನ ಹಲಗೆಯಿಂದ ಬಿಟ್ಟು ಹೋಗ್ಲಿಕ್ಕೆ ಕೇಳುದಿಲ್ಲ ಅಷ್ಟು. ಅಂತೂ ಫ್ರೆಂಡ್ಸ್, ನಾವೀಗ ಮೊದಲನೇ ಬಾರಿಗೆ ಇದೊಂದು ಟ್ರೈ ಮಾಡಿದ್ದೇವೆ. ಆ ನೆಕ್ಸ್ಟ್ ಅಂದ್ರೆ ಏನು ಒನ್ ವೀಕ್ ಬಿಟ್ಟು ಏನಾಗಿದೆ ಅಂತ ಹೇಳಿ ಒಮ್ಮೆ ಮತ್ತೊಂದ್ಸಲ ವಿಡಿಯೋ ಮಾಡ್ತೇನೆ. ಸೊ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. Thank you.